ಒಂದೇ ಕಣ ಆಗೋಯ್ತು. ಮೇಡಮ್, ಮೀಡಿಯಾದವ್ರು ಬಿಡಿ. ನಿಮ್ಗೆ ಯಾರು ಏನು ಗೊತ್ತಾಗಲ್ಲ ಮೇಡಮ್.
ನಾವು ಬೆಂಗಳೂರಲ್ಲಿ ವಾಸ ಮಾಡೋಕ್ಕಾಗತ್ತಾ? ಜೀವನ ನಡ್ಸೋಕ್ಕಾಗತ್ತಾ? ಬಾಡಿಗೆ ಕಟ್ಟಕ್ಕಾಗತ್ತಾ? ಮಕ್ಳ ಎಜುಕೇಶನ್ ಬಗ್ಗೆ ಫೀಸ್ ಕಟ್ಟಕ್ಕಾಗತ್ತಾ? ಆರೋಗ್ಯ ಸೇವೆ ಕೆಟ್ಟೋದ್ರೆ ಹಾಸ್ಪಿಟ್ಲ್ಗಳಿಗೆ ಅಡ್ಮಿಷನ್ ಆಗತ್ತಾ ಆಗಕ ಆಗತ್ತಾ? ಇಲ್ಲ ಇ ಎಸ್ ಪಿ ಎಫ್ ಕರೆಕ್ಟಾಗಿ ಕಟ್ತಾರಾ?
ಸರ್ ಈಗ.
ಎಂಥದ್ದು ಇಲ್ಲ. ಇವೆಲ್ಲ ನಾವು ಗುತ್ತಿಗೆ ಪದ್ಧತಿಯಲ್ಲಿ ಇರೋದ್ರಿಂದಾನೇ ಇವೆಲ್ಲ ನಮ್ಗೆ ಸಿಗದೆ ನಾವು ಅನ್ಯಾಯಕ್ಕೊಳಗಾಗಿದ್ದೀರಿ.
ಎಷ್ಟು ಗಾಡಿ?
ನಮ್ಮ ಪರವಾಗಿ ನಮ್ಮ ಬೆಂಗಳೂರು ನಗರದ ಎಲ್ಲ ಸಾರ್ವಜನಿಕರು ಸಹಕಾರ ಕೊಡಬೇಕು. ಮತ್ತೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ಹೇಳೋದಿಷ್ಟೇನೆ, ನಮ್ಮ ಪರವಾಗಿ ಇವತ್ತು ನಾಳೆ ಒಳಗಡೆ ನಮ್ಮ ಪರವಾಗಿ ಸರ್ಕಾರಿ ಆದೇಶನ ಹೊರಡಿಸ್ಬೇಕು. ನಮ್ಮನ್ನ ಕಾಯಂ ಮಾಡ್ತಾ ಇದ್ರ ಅಂತ ಡಿಕ್ಲೇರ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಾಣಗಳಿಗಾಗಲೇ ಹನ್ನೆರಡು ಪ್ರಾಣಗಳು ಹೋಗೋಗಿದೆ ಹೋಗಿದೆ ಈಗ ನಾಲ್ಕು ತಿಂಗಳಿಂದ. ಇನ್ನು ಅದ್ರ ಜೊತೆಗೆ ಇವಾಗ ನಾವೇನು ಮುಂದೆ ತಗೊಂಡಿರಿ, ನಮ್ಮ ಪ್ರಾಣ ಕೂಡ ಕಳ್ಕೊಂತೀರಿ. ಆಗ ಮುಂದಿನ ತೀರ್ಮಾನ ನಿಮ್ಮ ಸರ್ಕಾರಕ್ಕೆ ಬಿಟ್ಟಿರೋದು.
ಸರ್, ಈಗ ಗಾಡಿ
ಸರ್, ಹಂಡ್ರೆಡ್ ಪರ್ಸೆಂಟ್ ಇವತ್ತು ಬಂದಿರೋದೆಲ್ಲ ಬರೀ ನಾಯಕರು. ಇವತ್ತು ಸಾಯಂಕಾಲದೊಳಗಡೆ ನಮ್ಮ ತೀರ್ಮಾನ, ನಮ್ಮ ನಮ್ಮ ಬಗ್ಗೆ ಏನಾದ್ರು ತೀರ್ಮಾನ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾಳೆ ಇಡೀ ನಮ್ಮ ಬೆಂಗಳೂರಲ್ಲಿ ಮುನ್ನೂ ಏನು ಐದು ಸಾವಿರದ ಮುನ್ನೂರು ಗಾಡಿಗಳಿವೆ, ಮತ್ತೆ ಏನು ಏಳ್ನೂರು ಗಾ ಲಾರಿ ಗಾ ಕಾಂಪ್ಯಾಕ್ಟ್ಗಳಿವೆ. ಇವೆಲ್ಲಾನು ಸ್ಥಗಿತಗೊಳ್ಳುತ್ತೆ. ಮನೆ ಮನೆ ಕಸ ಎಲ್ಲಂದ್ರೆ ಅಲ್ಲಿ ನಿಂತೋಗತ್ತೆ. ಬೆಂಗಳೂರು ಗಬ್ಬು ನಾರೋದಂತೂ ಗ್ಯಾರಂಟಿ. ಇವತ್ತು ನಾವು ಬರೀ ನಮ್ಮ ಸಂಘದ ಲೀಡರ್ಗಳು ಮಾತ್ರ, ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಮಾತ್ರ ಬಂದಿದ್ದೀರಿ. ಇನ್ನು ಮುಂದೆ ಇವತ್ತು ತೀರ್ಮಾನ ತಗೊಳ್ಳಿಲ್ಲ ಅಂದ್ರೆ ಎಲ್ಲ ಎಂಟೈರ್ ಪೌರ ಕಾ ಏನು ನಮ್ಮ ಚಾಲಕರ ಸಹಾಯಕರುಗಳು ಎಲ್ಲರೂ ನಾಳೆ ಇಲ್ಲಿರ್ತಾರೆ. ನಮ್ಮ ಚಾಲಕರ ಸಹಾಯಕರುಗಳನ್ನ ಕಾಯಂ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ಹೋರಾಟನ ಪ್ರಾರಂಭ ಮಾಡಿದ್ದೀರಿ. ಈಗಾಗಲೇ ನಾವು ಡಿಸೆಂಬರ್ ತಿಂಗಳಲ್ಲಿ ಎರಡನೇ ತಾರೀಕು ನಾವು ಫ್ರೀಡಂ ಪಾರ್ಕಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹಣ ಮಾಡಿದ್ರಿ. ಆಗ ಡಿಸೆಂಬರ್ ಮೂರನೇ ತಾರೀಕು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬಂದು ನಿಮ್ಮ ಕಾಯಂ ಬಗ್ಗೆ ಒಂದು ತೀರ್ಮಾನನ ಬೆಳಗಾವಿ ಅಧಿವೇಶನ ಮುಗಿದ ಕೂಡಲೇ ನಿಮ್ಮನ್ನು ಕರೆಸಿ ಮಾಡ್ತೀರಿ ಅಂತ ಹೇಳಿದ್ರು. ಆದರೆ ಬೆಳಗಾವಿ ಅಧಿವೇಶನ ಮುಗಿದು ಈಗಾಗಲೇ ನಾಲ್ಕು ತಿಂಗಳು ಆಗ್ತಾ ಬರ್ತಾ ಇದೆ. ಆದರೆ ಯಾವುದೇ ರೀತಿನೂ ನಮ್ಮ ಬಗ್ಗೆ ಒಂದು ಆದೇಶಗಳನ್ನ ಓಡಿಸ್ತಾ ಇರೋದ್ರಿಂದ ಮತ್ತು ಯಾವುದೇ ಒಂದು ರೀತಿ ತೀರ್ಮಾನಗಳನ್ನ ತಗೊಳ್ದೇ ಇರೋದ್ರಿಂದ ಬೇಸತ್ತು ನೊಂದ ನಮ್ಮ ಚಾಲಕರು ಸಹಾಯಕರುಗಳ ಪರವಾಗಿ ಇವತ್ತು ಒಂದು ಹೋರಾಟನ ಪ್ರಾರಂಭ ಮಾಡಿದ್ದೀರಿ. ಆದರೆ ಇಲ್ಲಿ ಬ ನಮ್ಮ B B M P head office ಬರೋ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಈಗ ನಾಳೆ B B B M P budget ಇದೆ. ಈಗಾಗಲೇ ರಾಜ್ಯದ ಬಜೆಟ್ ಕೂಡ ಮುಗೀತು ಮತ್ತು ಅಧಿವೇಶನ ಕೂಡ ಮುಗೀತು. ಈಗ B B M P budget ಇದೆ. ಇದರಲ್ಲಿ ನಮ್ಮ ಚಾಲಕರು ಚಾಲಕರು ಸಹಾಯಕರುಗಳ ಬಗ್ಗೆ ಒಂದು ಸರ್ಕಾರಿ ಆದೇಶ ಹೊರಡಿಸ್ಬೇಕು. ಆಮೇಲೆ ಇವರು ಬಜ ಏನು ಬಿ ಬಿ ಎಂ ಪಿ ಬಜೆಟ್ನ ಮಂಡಿಸ್ಬೇಕು. ಅಲ್ಲಿವರೆಗೂ ನಾವು ಈ ಹೋರಾಟನ ಮುಂದುವರಿಸ್ತೀರಿ. ನಮ್ಮ ನಮ್ಮ ಪರವಾಗಿ ಏನು ಸರ್ಕಾರಿ ಆದೇಶ ಹೊರಡಿಸ್ತಾರೆ ಕಾಯಂ ಬಗ್ಗೆ, ಅಲ್ಲಿವರೆಗೂ ನಾವು ನಿರಂತರವಾಗಿ ನಮ್ಮ ಹೋರಾಟನ ಮುಂದುವರಿಸ್ತೀರಿ. ದಯವಿಟ್ಟು ನೀವೆಲ್ಲರೂ ಸಹಕರಿಸಬೇಕು, ಸಾರ್ವಜನಿಕರು ಕೂಡ ಸಹಕರಿಸಬೇಕು. ಯಾಕಂದ್ರೆ ಇಲ್ಲಿ ಯಾರಿಗೂ ತೊಂದರೆ ಮಾಡೋ ಉದ್ದೇಶ ಇಲ್ಲ. ನಾವು ಪ್ರತಿನಿತ್ಯ ಎಲ್ಲರ ಮನೆ ಮನೆ ಕಸನೂ ತೆಗಿತೀರಿ. ಆದರೆ ನಮ್ಮ ಜೀವನನ ಯಾರ ಹತ್ರನೂ ಹೇಳ್ಕೊಳ್ಳದೇ ಇರೋ ಅಷ್ಟು ಕಷ್ಟಮಯವಾಗಿ ಜೀವನ.